ಆಪದ್ ಬಾಂಧವ Anuj Rawath, Dinesh Karthik ಅವರ ಕೊನೆಯ ಕ್ಷಣದ ಬ್ಯಾಟಿಂಗ್ ಹೋರಾಟದ ನೆರವಿನಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ 17ನೇ ಆವೃತ್ತಿಯ ಐಪಿಎಲ್ ಉದ್ಘಾಟನಾ ಪಂದ್ಯದಲ್ಲಿ 6 ವಿಕೆಟ್ಗೆ 173 ರನ್ ಗಳಿಸಿತು. ಎದುರಾಳಿ ಸಿಎಸ್ಕೆಗೆ 174 ರನ್ಗಳ ಗುರಿ ಕೊಡ್ತು. ಆದರೆ ಇಲ್ಲಿ ಇವರಿಬ್ಬರ ಹೋರಾಟ ವಿಫಲವಾಯಿತು. ಯಾಕಂದ್ರೆ ಈ ಪಂದ್ಯದಲ್ಲಿ ಆರ್ಸಿಬಿ ಚೆನ್ನೈ ಮುಂದೆ ಸೋಲ್ಬೇಕಾಯಿತು. ಟಾಸ್ ಗೆದ್ದು ಬ್ಯಾಟಿಂಗ್ ಸೆಲೆಕ್ಟ್ ಮಾಡಿಕೊಂಡ ಆರ್ಸಿಬಿ ಉತ್ತಮ ಆರಂಭ ಪಡೆದರೂ ಕೂಡ ಈ ಜೋಶ್ ಜಾಸ್ತಿ ಟೈಮ್ ಉಳಿಲಿಲ್ಲ. ಕ್ಯಾಪ್ಟನ್ ಡ್ಯುಪ್ಲೆಸಿಸ್ ರೂಪದಲ್ಲಿ ಮೊದಲ ವಿಕೆಟ್ ಪತನವಾದ್ರೆ ಈ ಆಘಾತವನ್ನ ಅರಗಿಸಿಕೊಳ್ಳುವಷ್ಟರಲ್ಲಿ Rajat Patidar, star allrounder Glenn Maxwell ಖಾತೆ ಓಪನ್ ಮಾಡದೆ ಔಟ್ ಆದ್ರು. 42 ರನ್ಗೆ 3 ವಿಕೆಟ್ ಪತನವಾಗಿತ್ತು. 2 ತಿಂಗಳಾದ್ಮೇಲೆ ಕ್ರಿಕೆಟ್ಗೆ ಮರಳಿದ ಕಿಂಗ್ ಖ್ಯಾತಿಯ Virat Kohli ಕೇವಲ 21 ರನ್ ಗಳಿಸಿದ್ರು. ಆದರೆ Mustafizur Rahman ಅವರ ಘಾತಕ ಬೌಲಿಂಗ್ ದಾಳಿಗೆ Virat Kohli ಕೂಡ ಔಟ್ ಆದ್ರು. ನಂತರ ಬಂದ ಕ್ಯಾಮರೂನ್ ಗ್ರೀನ್ ಕೂಡ ಕ್ಲೀನ್ ಬೌಲ್ಡ್ ಆದ್ರು. ಇನ್ನೇನು 100 ರನ್ ಒಳಗಡೆ ಆರ್ಸಿಬಿ ಗಂಟು ಮೂಟೆ ಕಟ್ಟಬೇಕು ಅನ್ನೋ ಸ್ಥಿತಿಯಲ್ಲಿತ್ತು. ಆಗ ಆಸರೆಯಾಗಿದ್ದು Dinesh Karthik ಹಾಗೆ Anuj Rawath. ಉಭಯ ಆಟಗಾರರು ಸೇರ್ಕೊಂಡು ಜವಾಬ್ದಾರಿಯುತ ಬ್ಯಾಟಿಂಗ್ ನಡೆಸಿ ತಂಡದ ವೈಯಕ್ತಿಕ ಹಾಗೂ ತಂಡದ ಮೊತ್ತವನ್ನ ಜಾಸ್ತಿ ಮಾಡಿದ್ರು. 6ನೇ ವಿಕೆಟ್ಗೆ ಈ ಜೋಡಿ ಅತ್ಯಮೂಲ್ಯ 95 ರನ್ ಗಳಿಸಿತು. ಉಭಯ ಆಟಗಾರರು ನಿಂತು ಆಡಿದ ಪರಿಣಾಮ ತಂಡ 150ರ ಗಡಿ ದಾಟಿ ಸ್ಪರ್ಧಾತ್ಮಕ ಮೊತ್ತ ಕಲೆ ಹಾಕ್ತು. ತುಷಾರ್ ದೇಶಪಾಂಡೆ ಎಸೆತದ 18ನೇ ಓವರ್ನಲ್ಲಿ 25 ರನ್ಗಳು ಹರಿದು ಬಂತು. ಇದರಲ್ಲಿ ರಾವತ್ 2 ಸಿಕ್ಸರ್ 1 ಫೋರ್ ಗಳಿಸಿದ್ರೆ ಕಾರ್ತಿಕ್ 1 ಸಿಕ್ಸರ್ ಸಿಡಿಸಿದ್ರು. 4 ಬೌಂಡ್ರಿ ಮತ್ತು 3 ಸೊಗಸಾದ ಸಿಕ್ಸರ್ ಬಾರಿಸಿದ Anuj Rawath 48 ರನ್ ಗಳಿಸಿ ಅಂತಿಮ ಎಸೆತದಲ್ಲಿ ಧೋನಿ ಅವರಿಂದ ರನ್ಔಟ್ ಆದ್ರು. Dinesh Karthik 26 ಎಸೆತಗಳಲ್ಲಿ 38 ರನ್ ಬಾರಿಸಿ ಅಜೇಯರಾಗೊಳಿದ್ರು. ಸ್ಪಿನ್ ಟ್ರ್ಯಾಕ್ ಆಗಿದ್ರು ಕೂಡ ಲಂಕಾದ ಸ್ಪಿನ್ನರ್ ಮಹೇಶ್ ತೀಕ್ಷ್ಣ ಹಾಗೆ ರವೀಂದ್ರ ಜಡೇಜಾ ತಲಾ 4 ಓವರ್ ಎಸೆದ್ರು ವಿಕೆಟ್ ಕೀಳುವಲ್ಲಿ ವಿಫಲರಾದ್ರು. ಒಟ್ನಲ್ಲಿ ಆರ್ಸಿಬಿ ತಂಡಕ್ಕೆ ಕೊನೆಯ ತನಕ ಆಸರೆಯಾಗಿದ್ದು ಯಾವಾಗಲೂ ಫಿನಿಶರ್ ಜವಾಬ್ದಾರಿಯನ್ನ ಹೊತ್ತು ಜವಾಬ್ದಾರಿಯಿಂದ ಆಡುವ Dinesh Karthik ಹಾಗೇನೆ Anuj Rawath. ಆದರೆ ಇವರಿಬ್ಬರ ಹೋರಾಟ ವ್ಯರ್ಥವಾಯಿತು. ಸೊ ಈ ಲೀಗ್ನಲ್ಲಿ ಆರ್ಸಿಬಿ ಮೊದಲ ಪಂದ್ಯದಲ್ಲೇ ಸೋಲಿಗೆ ಶರಣಾಗಬೇಕಾಯಿತು.